ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ. ವಜ್ರದಾರತಿ ನಿನಗೆ ವಜ್ರದಾರತಿ, ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ನಿನಗೆ ವಜ್ರದಾರತಿ. ಮುತ್ತಿನಂತೆ ಹೊಳೆಯುತಿಹ, ಮುಕ್ತಿ ಪಥವ ತೋರುತಿಹ, ಶಕ್ತಿ ನಿನಗೆ ಪಾಡುತ್ತಲಿ ಎತ್ತುವೆನಾರತಿ. ಮುತ್ತಿನಂತೆ ಹೊಳೆಯುತಿಹ, ಮುಕ್ತಿ ಪಥವ ತೋರುತಿಹ, ಶಕ್ತಿ ನಿನಗೆ ಪಾಡುತ್ತಲಿ ಎತ್ತುವೆನಾರತಿ. ಮುತ್ತು ರತ್ನ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ. ವಜ್ರದಾರತಿ ನಿನಗೆ ವಜ್ರದಾರತಿ. ಭುವನೇಶ್ವರಿ ಜಗದೀಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲೇ ಬೆಳಗುವೆನಾರತಿ. ಭುವನೇಶ್ವರಿ ಜಗದೀಶ್ವರಿ ಬನಶಂಕರಿ ನಿನಗೆ ಭಕ್ತಿ ಪ್ರೇಮದಿಂದಲೇ ಬೆಳಗುವೆನಾರತಿ. ಶಾಂಭವಿ ಭೈರವಿ ಜ್ಞಾನವೇ ನಿನಗೆ ಆತ್ಮಜ್ಯೋತಿಯಿಂದಲೇ ಬೆಳಗುವೆನಾರತಿ. ಶಾಂಭವಿ ಭೈರವಿ ಜ್ಞಾನವೇ ನಿನಗೆ ಆತ್ಮಜ್ಯೋತಿಯಿಂದಲೇ ಬೆಳಗುವೆನಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ, ನಿನಗೆ ವಜ್ರದಾರತಿ. ದೇವಿ ಶಾರದಾಂಬೆಯೇ ಚರಣದಾಸಿ, ದೇವಿ ಶಾರದಾಂಬೆಯೇ ಚರಣದಾಸಿ ವಂದಿಸುವೆ, ಭವ್ಯ ದಿವ್ಯ ರೂಪಿಣಿ ರಾಜರಾಜೇಶ್ವರಿ. ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿತ್ತದಲ್ಲಿ ನೆಲೆಸಿರುವ ಚಿದ್ರೂಪಿಣಿ ನಿನಗೆ, ಚಿನ್ನದ ಹರಿವಾಣದಲ್ಲಿ ಬೆಳಗುವೆ ಆರತಿ. ಚಿನ್ನದ ಹರಿವಾಣದಲ್ಲಿ ಬೆಳಗುವೆ ನಾರತಿ. ಮುತ್ತು ಮುತ್ತು ಪಚ್ಚೆಯ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ.
ವಜ್ರದಾರತಿ ನಿನಗೆ ವಜ್ರದಾರತಿ, ವಜ್ರದಾರತಿ ನಿನಗೆ ವಜ್ರದಾರತಿ.